ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಈ ಡೇ ಬ್ಲಾಗ್ ಏನಪ್ಪ ಅಂತಂದ್ರೆ ಮೊಹರಂ ಹಬ್ಬದ ಕೊನೆಯ ದಿನ ಮಾಡಿರುವಂಥ ಬ್ಲಾಗ್ ನೋಡ್ರಿ. ಸೊ ಈ ದಿನ ಅಂಕರ ನಮ್ಮ ಮಾರ್ನಿಂಗ್ ರುಟೀನ್ ಇಲ್ಲಿಂದನ ಸ್ಟಾರ್ಟ್ ಆಗುತ್ತೆ ಅಂತಂದು ಹೇಳ್ಬೋದು. ಮೊಹರಂ ಹಬ್ಬದ ಕೊನೆಯ ದಿನ ಮಾರ್ನಿಂಗ್, ಸೊ ಇಲ್ಲಿಂದನ ಸ್ಟಾರ್ಟ್ ಆಗುತ್ತೆ ನಮ್ಮ ಮಾರ್ನಿಂಗು. ಆಲ್ಮೋಸ್ಟ್ ಎಲ್ಲರೂ ನಮ್ಮ ಮನೆಯವರು, ಊರನ್ನರೆಲ್ಲರೂ ಬಂದಾರ ನೋಡ್ರಿ ಅಗ್ಸ್ಯಾಗ ಡೋಲಿ ಮೆರವಣಿಗೆ ನೋಡಾಕ. ಈಗ ಊರಾಕೆಲ್ಲ ಡೋಲಿ ಮೆರವಣಿಗೆ ಹೋಗುತ್ತೆ. ಸೊ ಅದನ್ನು ನೋಡಕ್ಕೆ ಹೋಗೋರು ಇಂಟ್ರೆಸ್ಟ್ ಇರೋರು ನೋಡಕ್ಕೆ ಬರ್ತಾರೆ, ಸೊ ಇಲ್ಲನವರು ಬಿಡ್ತಾರೆ. ಆ್ಯಂಡ್ ಮೇನ್ ನಮ್ಮ ಮನ್ಯಾಗ ಅಂಕರ ನಾವು ಹೋಗೇ ಹೊಕ್ಕೀವಿ. ಯಾಕಂತಂದ್ರೆ ನಮ್ಮದು ದೈದ ಮನೆ ಇರೋದ್ರಿಂದ ನಮ್ಮ ಅಪ್ಪರ್ನು ಡೋಲಿ ಹೊರ್ತಾರ. ನಮ್ಮ ಅಪ್ಪ ಒಮ್ಮೆ, ನಮ್ಮ ತಮ್ಮ, ಎರಡನೇ ತಮ್ಮ, ಸೊ ಇಬ್ಬರು ಹೊರ್ತಾರ. ನಮ್ಮ ಅಪ್ಪನ ಹಿಂದನ ನಮ್ಮ ತಮ್ಮನೂ ಅಲ್ಲೇ ಇರ್ತಾರೆ. ಸೊ ನೋಡ್ತಿರ್ಬೋದು, ನಮ್ಮ ಅಪ್ಪರನು ಡೋಲಿ ಹೊತ್ತಾರ ನೋಡ್ರಿ. ಸೊ ಈಗ ಡೋಲಿ ಮೆರವಣಿಗೆ ಹೊಂಟೈತಿ. ಸೊ ನೋಡ್ತಾ ಇರ್ಬೋದು, ನಮ್ಮ ಚಿನ್ನಿ ತಂಗ್ಯಾರಿಬ್ರು, ಅವ್ವ, ಆಲ್ಮೋಸ್ಟ್ ಮನೆಯವ್ರೆಲ್ಲರೂ ಬಂದಾರ. ಸೊ ನನಗೂ ಫೋನ್ ಹಚ್ಚಿ ಎಬ್ಸಿದ್ರು, ಮಲ್ಕೊಂಡಿದ್ದೆ. ಬಾ ಮೆರವಣಿಗೆ ಹೊಂಟೈತಿ, ಡೋಲ್ ಎದ್ದ ಜಲ್ದಿ ಎದ್ದು ಬಾ ಅಂತಂದು. ಸೊ ನನಗೆ ಡೋಲಿ ಇನ್ನೇನು ಹೋಗೋ ಟೈಮಿನ ಕರೆಕ್ಟ್ ಟೈಮಿಗೆ ಬಂದೀನಿ. ಅರ್ವಿನ ಎಬ್ಸ್ಕೊಂಡ್ ಬರಲಿಲ್ಲ, ಮಲ್ಕೊಂಡು ನಾವು ಮಲ್ಕೊಳ ಮಲ್ಕೊಂಡು ಅನ್ಲಕ್ ಬಿಡ ಅಂತಂದು. ಸೊ ಈಗ ನೋಡ್ರಿ ಊರಾಗ ಹೋಗಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟ್ ಡೋಲಿ ಮೆರವಣಿಗೆ ಹೋಗುವಾಗ ನಮ್ಮ ಓಣಿ ಸಂಧ್ಯಾಗ ಅದನ್ನು ಹೋಗುತ್ತೆ. ಸ್ವಲ್ಪ ಮೊಹರಂ ಹಬ್ಬದ ಬ್ಲಾಗ್ಸ್ ಎಲ್ಲ ಭಾಳ ಲೇಟಾಗಿ ನಿಮ್ಗೆ ರೀಚ್ ಆಗಕ್ಕಂಥವು, ಕ್ಷಮೆ ಇರಲಿ. ಹಲೋ ಬೇಕನ?
ಆರಾಮ್ ಕರ್ಕೊಂಡ್ ಹೋಗ್ಯಾನ.
ಹಾಂ, ಹಲೋ ಮಾಡ್ತೀರಿ ಚಿನ್ನಿ? ಚಿನ್ನಿ ಸ್ವಾಮಿ ಮಾಡು, ಸ್ವಾಮಿ ಮಾಡು, ಹಿಂಗೆ ಹಿಂಗೆ ಸ್ವಾಮಿ ಮಾಡು, ಹಿಂಗೆ ಸ್ವಾಮಿ ಮಾಡು ಮಾಡು. ಏನು ಮಾಡಕತ್ತಿರಲ್ಲಿ? ಹಾಡು, ನೀನು ಹಾಡು. ಹ್ಞೂ, ನೀನು ನೀನು ಹಾಡ್ತೀನಿ ಚಿನ್ನಿ.
ಇಲ್ಲ.
ಯಾಯಿಂಬೋಮ್ ದಿನ್ ಯಾಯಿಂಬೋಮ್ ದಿನ್ ಯಾಯಿಂಬೋಮ್ ದಿನ್.
ಸ್ವಾಮಿ ಮಾಡು, ಸ್ವಾಮಿ ಮಾಡು, ಸ್ವಾಮಿ ಮಾಡು, ಸ್ವಾಮಿ ಮಾಡು, ಸ್ವಾಮಿ ಮಾಡು.
ನಮ್ಮ ಚಿನ್ನಿ ಇದ ಫಸ್ಟ್ ವರ್ಷ ನೋಡ್ರಿ ಡೋಲಿ ಮೆರವಣಿಗೆ ನೋಡಕ್ಕೆ ಬಂದಿರೋದು. ಲಾಸ್ಟ್ ಇಯರ್ ಈ ದಿನದಾಗ ತಂಗಿ ಡೆಲಿವರಿ ಆಗಿತ್ತು, ಹನ್ನೊಂದು ದಿನದಾಕಿದ್ಲು ಚಿನ್ನಿ. ಈ ವರ್ಷ ನೋಡ್ರಿ ಡೋಲಿ ಮೆರವಣಿಗೆ ನೋಡಕ್ಕೆ ಬಂದಳ ನಮ್ಮ ಚಿನ್ನಕ್ಕ. ಏನೋ ಒಂದು ರೀತಿ ಖುಷಿ ಆಗತ್ತ ಲಾಸ್ಟ್ ಇಯರ್ ನೆನ್ಸ್ಕೊಂಡ್ರೆ ಮತ್ತು ಈ ಇಯರ್ ನೆನ್ಸ್ಕೊಂಡ್ರೆ. ಆಗಲೇ ಒಂದು ವರ್ಷದಾಕೆ ಆಗಿಬಿಟ್ಲು ನಮ್ಮ ಚಿನ್ನಕ್ಕ. ಸೊ ನೋಡ್ರಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಸ್ವೆಟ್ರ್ ಹಾಕೊಂಡು ಎಷ್ಟು ಕ್ಯೂಟಾಗಿ ಕಾಣಕಂತಾಳೆ. ಇನ್ನು ಹಾಕೊಂಡು ಹಂಗೆ ಮುದ್ದಾಡ್ಬೇಕು ಅನ್ಸಕತೈತಿ ಈ ವಿಡಿಯೋ ನೋಡಕ್ಕಂತಿದ್ರ. ಬಟ್ ಏನು ಮಾಡೋದು, ವಿಡಿಯೋದಾಗ ಮುದ್ದಾಡಕ್ಕೆ ಆಗಂಗಿಲ್ಲ. ಆ್ಯಂಡ್ ನೀವು ಎಲ್ಲ ವ್ಯೂವರ್ಸ್ ಕಮೆಂಟ್ ಮಾಡ್ತಿದ್ರಿ, ನಿಮ್ಮ ಚಿನ್ನಿನ ನೋಡ್ತಿದ್ರೆ ಮುದ್ದಾಡ್ಬೇಕಂತ ಅನ್ಸಕತೈತೆ ಅಕ್ಕ ಅಂತೇಳಿ. ಯಾರಿಗೇ ಆಗಲಿ ಅನ್ಸೇ ಅನ್ಸುತ್ತೆ. ಸೊ ಮಕ್ಕಳ ಮ್ಯಾಗ ಪ್ರೀತಿ ಪ್ರೇಮ ಇರೋರಿಗೆ ಮಕ್ಕಳನ್ನ ನೋಡಿದ್ರೆ ಮುದ್ದಾಡಬೇಕು ಅಂತಂದು ಅನ್ಸತ್ತೆ. ನೋಡ್ರಿ ಎಷ್ಟು ಕ್ಯೂಟಾಗಿ ಕಾಣಕತ್ತಾಳ ನಮ್ಮ ಚಿನ್ನಿ ಆರೆಂಜ್ ಕಲರ್ ಸ್ವೆಟ್ರ್ ಒಳಗೆ. ಅಟ್ ಸಂಧ್ಯಾಗ ಎಲ್ಲಿ ಹೋಗಿದ್ದಾರ?
ಅಲ್ಲ, ವರ್ಷ ಹೋಕನ ಆದ್ರ ಒಟ್ಟು ಅವ್ರು ಒಗಟ್ ಮಾಡಿ ಇಡ್ಬೇಕು ಇಲ್ಲ ಸಂಜೆ ಬಡಿತಾವ.
ಎಸ್, ಈಗ ನೋಡ್ರಿ ಇಷ್ಟೊತ್ತನ ಅಪ್ಪ ಹೊತ್ತಿದ್ದ ಡೋಲಿ, ಈಗ ತಮ್ಮ ಹೊತ್ಕೊಂಡನ ನೋಡ್ತಾ ಇರ್ಬೋದು. ಎಸ್, ಈಗ ನೋಡ್ರಿ ಊರಕ್ಕೆಲ್ಲ ಡೋಲಿ ಮೆರವಣಿಗೆ ಮಾಡ್ಕೊಂಡು ಬಂದಿದ್ದಾಯ್ತು. ಗುಡಿ ಒಳಗೆ ಈಗ ಇಟ್ಟಾರೀಗ ಡೋಲಿನ. ಸೊ ನಮ್ಮೂರಾಗ ಮೊಹರಂ ಕೊನೆಯ ದಿನ ಪ್ರತಿ ವರ್ಷವೂ ಇದೇ ರೀತಿ ಊರಾಗೆಲ್ಲ ಸುತ್ತ ಹಾಕತ್ ನೋಡ್ರಿ, ಡೋಲಿ ಮೆರವಣಿಗೆ ಆಗತ್ತ.
ಹಳ್ಳಿಯಾರು ಬಂದಿರ್ತಾರಲ್ಲ ನೋಡಿ ಅಂತ ಹೇಳಿ.
ಹಾಂ, ನೀನು ಹೋಗ್ತೀನಿ ಅಕ್ಕಿನ
ನೀನು ಹೋಗಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ
ಹೋಗಿ ತದನ್ ಜೊತೆ ಹೋಗು. ಹೋಗೋದಿದ್ರೆ ನೀನು ಹೋಗಿದ್ರೆ ಹೋಗು, ತೆಗಿತೀನಿ.
ಅಲ್ಲಿ ಅಲ್ಲಿ ಗುಂಡಿ
ನೀನು ಹೋಗು ಅಲ್ಲಿ.
ಚಿನ್ನಿ
ಎಲ್ಲೋಗ್ಯಾವ ಚಿನ್ನಿ?
ಅಪ್ಪ ಹೊರಗೆ ಹೊತ್ಕೊಂಡೋಗೇನಂತ ನೋಡು.
ಹೋಗ್ಯಾಳ ಅಪ್ಪನ ಹತ್ರ. ಬರ್ರಿ ಫ್ರೆಂಡ್ಸ್, ಚಾ ಬ್ರೆಡ್ ತಿನ್ನೋಣಂತ. ಅಲೋ ಅಲೋ ಅಂತೀನ?
ಆ ಫೋಟೋ ಕಳ್ಸಿ ಅಕ್ಕ ಅವನ್ನ ಫ್ಯಾಮಿಲಿ.
ಚಲೋ ಬಂದೇ ಇಲ್ಲ ಅವು, ಬ್ಲರ್.
ಹೌದು.
ಅವ ಅಲ್ಲೇ ಒಗ್ದಿದ್ಲ ಹಾ ತೊಗೊಂಬಂದು ಹಿಂಗ್ ಕಾಲಿಗೆ ಹಿಂಗೆ ಹಿಂಗ ಹಾಕೊಳಕತ್ತಾಳ.
ಹ್ಞೂ, ದೊಡ್ಡಕ್ಕೆ ಕೇಳಲ್ಲ ಈಗ ಹಾಕೋತಾಳ ತಾನ. ನೋಡು ಹೆಂಗ ಇಡಕತ್ತ ಗುಂಡಕ್ಕ. ಅಯ್ಯ ಗುಂಡಕ್ಕ. ಹಾಂ ಚಿನ್ನಿ ದೊಡ್ಡಕ್ಕೆ ಆಗ್ಬಿಟ್ಟೈತಿ ನಮ್ಮ ಗುಂಡಿ ಮರಿ, ದೊಡ್ಡದಕ್ಕೆ ಆಗೈತಿದು. ಹ್ಞೂ ಶಾಣದೈತಿದು ಗುಂಡು ಮರಿ.
ಇವ್ರು ಎಂತಾಗಿ ಓದಿ ಬಂದ್ರ
ಎಲ್ಲ ಹತ್ತಿರಿ. ಹ್ಮ್ ಬ್ಯಾಡ ಹತ್ತು ಸಾಕು ನಡ್ರಿ, ತಳ ಹೋಗು ನಡ್ರಿ, ಬ್ಯಾಡ ನಡ್ರಿ. ಹ್ಮ್ ಬ್ಯಾಡ ನಡ್ರಿ, ಹೆಂಗೆ ಬೀಳ್ತಾವ ನೋಡ್ರಿ. ಹ್ಞೂ ನಡಿ, ಹ್ಞೂ ನಡಿ, ನಡಿ. ಬೀಳ್ತಿ ಗುಂಡು ಮರಿ. ಅವ್ವ ಯಾಕಲ್ದದಿದು? ಬಾಬಂ ಬಾಬಂ
ಅಲ್ಲ, ಅವು ಬಿಡ್ತಾವ ಗೊಬ್ಬರ ಜಪ ಬಾರಿ ಕಡೆಗೆ. ಇದು ಇದು ಮಣ್ಣು ಮಾಡಿದ್ದು ಇವತ್ತು
ಬಾಬಂ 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 ಬಾಬಂ.
ಮೀನಿನ ತಿಂದಾರ ಮತ್ತೆ ಎಣ್ಣೆ ತಿಂತಾರ.
ಅವ್ರ ಒಪ್ಪತ್ತಿ ಒಪ್ಪಿ ಎಲ್ಲಾರು ಐತಾರ.
ಓನ್ ಮಾಡ್ತೀರಿ? ಪಲ್ಯ ಮಾಡ್ತೀರಿ?
ಎಣ್ಣೆ
ಆಕಿನ ಕೈಯಾಗ ಒಂದ್ ಕಡ್ಡಿ ಕೊಡು, ಒಂದ್ ಕಡ್ಡಿ ಕೊಡು ಆಕಿನ ಕೈಯಾಗ,
ಬಿಸಿ ಮಾಡ್ತಾರ, ರಾತ್ರಿನೇ ಉಂತಾರ ಅದನ್ನ. ಅದ ಕರುಬಳಗಿ ಸೋನ.
ಕಡ್ಡಿ ಕೊಡು ಆಕಿನ ಕೈಯಾಗ, ಆಡ್ತಾಳ. ಒಂದ್ ತಗೋತೀನಿ ಗುಂಡ ಮರಿ.
ಆಡೇ ಬಿಡ್ತಾಳೆ ನೋಡಿ ಅಂತ.
ಹ್ಮ್ ಆ ಚಡ್ಕೊಂಡ್ ಹೋದ್ರ ಗಪ್ಪ ಆಡ್ತಾಳ.
ಕರುಬಳಗಿ.
ಕೊಡಕ್ಕ.
ಹ್ಮ್
ತೆಗಿ ತೆಗಿ ಅಂದೆ, ನಾ ಫೋಟೋ ತೆಗ್ದೀನಿ ತೆಗ್ದೀನಿ ಚಂದ.
ಬಂದೈತ್ ನೋಡ್, ಗುಳ್ಳವ ಗುಳ್ಳವ ಗುಳ್ಳವಾಗಿ ಗುಳ್ಳವ. ಏನ್ ಮ್ಯಾಮ್ ಇಲ್ಲ ಇಲ್ಲದ ಹಾಕಿ ಚಿನ್ನಿ. ಯವ್ವ ಏನೋತು
ಸಿಕ್ಕಲೈತಿ. ಏ ಸಿಗಿಸ್ಕೊಟ್ಟ ಏನಂತ?
ಆಕಿನ ಹೆಂಗ್ ಇಳ್ಕೊತಾಳ ಅವ್ರ ಮಮ್ಮಿನ ಹೋಗಿ. ಹ್ಮ್ ಆತ ಜಗಳ ನಿಮ್ದು. ಯೋ ಅಲ್ಲೇ ಯವ್ವ ಗುದ್ದಾಡೋ ಆಟ.
ನಾವ್ ಹಿಂಗ ನೋಡ್ ಗುದ್ದಾಡೋದು.
ಚಿನ್ನಿ ಚಿನ್ನಿ ನೀನ ಚಿನ್ನಿ ನೀನ. ಸೊ ಎಸ್, ಈಗ ನೋಡ್ರಿ ಫ್ರೆಂಡ್ಸ್, ನಾನು ತಂಗಿ ಇಬ್ಬರು ಮಾತಾಡಿಕೊಂಡು ಈಗ ಜಗಳ ಮಾಡ್ತಾರಕತ್ತೆ, ನಾಟಕ ಮಾಡಕ್ಕಂತೀವಿ ನಮ್ಮ ಚಿನ್ನಿ ಮುಂದೆ. ನಮ್ಮ ಚಿನ್ನಿ ರಿಯಾಕ್ಷನ್ ಹಂಗೆ ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಸಖತ್ ಮಜಾ ಬರ್ತೈತಿ ನಮ್ಗಂಕರ. ಆಕಿಗೆ ಬೇಕಂತ ಕಾಡಿಸ್ತಿರ್ತೀವಿ ನಾವು. ನೋಡ್ರಿ ಅವ್ರ ಮಮ್ಮಿನ ಹೆಂಗೆ ಹಿಡ್ಕೊತಾಳ ಬಂದು. ನಾವು ಸಿಕ್ಕಾಪಟ್ಟೆ ಕಾಮಿಡಿ ಆಗಿರ್ತೈತಿ. ನಾವಂತೂ ಸಖತ್ ಊರಿಗೆ ಹೋದಂಕ ನಾವು ಅಕ್ಕ ತಂಗಿಯರಂತೂ ಭಾಳ ಎಂಜಾಯ್ ಮಾಡ್ತೀವಿ ಅಂತಂದು ಹೇಳ್ಬೋದು. ಕಾಮಿಡಿ ಗಿಮಿಡಿ ಎಲ್ಲ ಮಾಡ್ಕೊಂಡು, ಜಗಳ ಗಿಗಳ ಎಲ್ಲ ಮಾಡ್ಕೊಂಡು, ಸೀರಿಯಸ್ ಹಂಗಾರೆ ಜಗಳ ಆಡಂಗಿಲ್ಲ. ಏನೇ ಇದ್ರು ಹಿಂಗೆ ಕಾಮಿಡಿಗೆ ಜಗಳ ಮಾಡ್ತೀವಿ. ಬೇಕು ಅಂತ ಒಬ್ಬರ ಮ್ಯಾಗ ಒಬ್ರು ರೇಗ್ಸಕ್ಕಂತಂದು ಜಗಳ ಮಾಡ್ದಾಗತ್ತೆ ಮಾಡ್ತೀವಿ ಹೊರತು ಸೀರಿಯಸ್ ಹಂಗಾರೆ ಜಗಳ ಮಾಡಂಗಿಲ್ಲ.
ಮಾಡ್ತಿದ್ದಾಳ ಈಕಿ. ಆ ಬರೀ ನೀ ಸೆಂಟರ್ ಇಂಡಿಯಾದಾಗ ಹೇಳ್ತಿದ್ಯಲ್ಲ ನೀನು.
ನಿಂದ ನಿಂದ ನಿನ್ ನೀನ್ ನಿಮ್ಮ ಮಮ್ಮಿ ಇಲ್ಲ ಇಲ್ಲ, ನಿಮ್ಮ ಮಮ್ಮಿ ನಾನು ಬಿಡಂಗಿಲ್ಲ.
ಆ, ಆ, ಆ.
ನಾನು ನಿಮ್ಮ ಮಮ್ಮಿ ಹಾಕೊಂಡ್ ಬಡಿತೀನಿ, ನಿಮ್ಮ ಮಮ್ಮಿ ಹಾಕೊಂಡ್ ಬಡಿತೀನಿ. ನಮ್ಮ ತಂಗಿಕ್ಕಿ, ನಮ್ಮ ಮಮ್ಮಿ ಇಕ್ಕಿ. ಹಾ ಯಾಕ ನಮ್ಮ ಮಮ್ಮಿ
ಬಡಿಕ.
ಏ.
ನೋಡಿ ನಗ್ತಾಳೆ ಈಗ. ಹೋಗಿ ಹೋಗು ಹೋಗು. ಒಂದಿಟ್ ಒಂದೀಟ್ರ ಬರಕ್ ಹೆಂಗ್ ಬರ್ತೀರ ನಮ್ಮ ಜೊತೆ? ಹಾ, ಒಂದೀಟ್ರ ಬರ್ತೀರಿ? ಹಾ, ಒಂದ್ ಒಂದೀಟ್ರ ಬರ್ತೀಯ ಮಮ್ಮಿನ ಬಿಟ್ಟು?
ಚಿನ್ನ.
ಹಾಯ್ ಮಾಡು. ಹಾಯ್.
ಹಾಯ್.
ಹಾಯ್. ನೋಡ್ರಿ, ನಾನು ನಮ್ಮ ತಂಗಿ ಜಗಳ ಆಡ್ದ ಜಗಳ ಆಡ್ದ್ರ ಗತೆ ಮಾಡಿದ್ರೆ ನಮ್ಮ ಚಿನ್ನಿ ಹೆಂಗ್ ಅಳಕತ್ಲು. ಹ್ಞೂ, ಉಳ್ಳಾಗಡ್ಡಿ ತಿಂತಿ? ಹ್ಞೂ, ತಿನ್ನು.
ಎಲ್ಲಿ ಗಾಂತೀರ ಅದು? ಎಲ್ಲೈತಿ ನೋಡ್ದಿ ನಿನ್ ತಲೆಗತಿ.
ಬರ್ಲಿಕ್ಕೆ ನಡಕ ಈಗ ಬರವಲ್ ನೋಡ್ಲೆ.
ಹಿಡ್ಕೊಂಡ್ ಹೊಡಿಲೇನ?
ನಿನಗೆ ಹೊಡಿಲ್ಲ ಚಿಕ್ಕಮ್ಮನ. ಚಿಕ್ಕಮ್ಮ ನಿನಗೆ ಸೋಸಾಕ್ ಬರವಲ್ದು ಸೊಪ್ಪು, ನಾ ಸೋಸ್ ತೋರಿಸ್ತೀನಿ ತಡಿ ಅಂತಂದ್ ಬಂದಾಳ ಆಕಿ.
ಹ್ಮ್, ತೋರ್ಸಂಗಾರ.
ನೋಡಲ್ಲಿ, ಆಕೆ ಕೈಯಾಗ ಹಿಡಿದ ಒಂದ್ ಲೀಟ್ರ್ ಇದು ಎಲ್ಲ ತೆಗೆದು ಹಾಕ್ಯಾಳ ಒಂದ್ ಸ್ವಲ್ಪ.
ಈಗಿನ ಕೈಯಲ್ಲಿ ನೋಡು, ಒಂದ್ ಇಲ್ಲ ಎಲ್ಲ ಸೊಸ ನಿನ್ನ ನೀ ತಿಳ್ಕೊ. ಏ ನಿನ್ನ ನಿನ್ನ
ಹೌದು, ನಾ ಸೋಸಿ
ನೋಡಲ್ಲಕ್ಕಿ,
ಹಾ
ತೋರಕತ್ತಾಳ.
ನಿನಗೆ ಹೇಳ್ಕೊಡಕ್ ಬಂದಾಳ ಆಕಿ.
ಹಾ
ತಮ್ಮಾಯಮ್ಮ ಹಂಗ ಆಗ್ತೀನಿ.
ಬೇಡ.
ಇಲ್ಲ, ನಾ ಹಂಗ ಆಗಕ್ಕಿ. ನೀ ಹೆಂಗ್ ಮಾತಾಡ್ರಿ ಹಂಗ ಆಗ್ತೀನಿ.
ನಿನ್ನ
ಆಗ್ತೈತೆ, ಎಲ್ಲ ಕೆಡಿಸ್ಕೊಳಲ್ಲ.
ಚಿನ್ನಿ, ನೀನು ಸ್ವಾಮಿ ಮಾಡವ ಅಜ್ಜಿ ಜೊತೆ. ಸ್ವಾಮಿ ಮಾಡ ಚಿನ್ನಕ್ಕ. ಸ್ವಾಮಿ ಜೇಜಿ ಮಾಡು, ಜೇಜಿ ಜೇಜಿ ಮಾಡವ. ಅನ್ನ ಚಮಚ ತಗೊಂಡೋಗ್ಯಾಳ. ಜೇಜಿ ಮಾಡ ಹೋಗು ಅಜ್ಜಿ ಜೊತೆ ಹೋಗು. ತೊಂಬ ಇಲ್ಲಿ ಇನ್ ತೊಂಬ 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 ಇಲ್ಲಿ ತೊಂಬ ಇಲ್ಲಿ ಗುಂಡಕ್ಕ.
ತಾಯಿ
ನೋಡ, ಅಮ್ಮನ ಅಲ್ಲ ಜಳಕಾತು, ಪೂಜೆ ಆತು. ಹಾ,
ನಿನ್ನ ಮಧ್ಯಾಹ್ನ
ಇದು ಈ ತಾಯಿ ತಾಯಿ ಇದು ಕಡಿ ಪಡಿ ಹೆಚ್ಚು ಹಾಕ್ಬೇಕಿಲ್ಲ.
ಹೆಚ್ಚಿಗೆ
ಮತ್ತೆ ಅಪ್ಲನ್ ಹಾಕಿ ಅಲ್ಲ ಕಟ್ಟಿದ್ರೆ ಬಳ ಬರ್ತದೆ. ಆ
ಆ
ಅಕ್ಕಿನೂ ಇಟ್ಕೋತಾಳ ನೋಡಿ.
ತೆಗಿ ಸ್ವಲ್ಪ ಆಗ ತಗೋದಿನಿ. ಈ ತಾಪ್ಲ ಹೆಂಗೆ ಬುದ್ಧಿ ಆಗುತ್ತೆ?
ಅಣ್ಣವೇ ಅಣ್ಣ.
ಕಟ್ಟಿದ್ರೆ ಬಳ ಬರ್ತದೆ.
ಆ
ಬಟ್ ಅದು ಕಡಿ ತಾಪ್ಲಾಗಿ ಬುದ್ಧಿ ಆಗುತ್ತೆ.
ನಂಗೆ ಭಾಳ ಇಷ್ಟ.
ಅದು ಒಟ್ಟು ಕಟ್ಟಿ ಯಾರು ಬಳ ಬರ್ತದೆ
ಹ್ಮ್, ಹಂಗ ಇರ್ತದ ನಿನಗ. ಇದು ತೊಳೆದಲ್ಲ ಒಂದ್ ಸ್ವಲ್ಪ ಮುದ್ದೆಯಾಗಿ ಜೊತಾಡಕತೈತಿ.
ನೋಡಿ. ಒಡಿ ತೇರ್ಸ್ಕೊಂತ ಯಾವ
ತಗೋ.
ಈ ಬಂದು ಹೋತ ನನ್ನ ಮಗಳು ಕಡ್ಡಿ ಎಳೆದೈತಿ, ಬತ್ತಿಲ್ಲ ಎಳೆದೈತಿ.
ಹಿಂಗ್ ಹಿಂಗ್ ಅತ್ತೆ ತುದಿ ತುದಿ ಸ್ವಲ್ಪ ಸ್ವಲ್ಪ ಅಷ್ಟ ಹಿಂಗ್ ಚೂಟ್ಕೋ. ಯಾಮ ಇದು ಇಷ್ಟು ಇಷ್ಟು ತಗೋ, ಹಿಂಗೆ ಹಿಂಗೆ ತಗೋ, ಕೊಡು ಆಕಿ ಕೈಯಾಗ.
ಯಾಕೆ ಸೋಸು ನಾನು?
ನೋಡಿಲ್ಲ ಹೆಂಗೆ ಕೂತ ಕಪ್ಪಣ ಸುಮ್ಮನೆ ಕುಂತವ ಒಳೆ. ಹ್ಞೂ, ಚಲೋ ಆತ, ಹೋಗು. ಹಾಂ, ಮಾಡ್ತಾ ಹೊಡಕಿ ನೀ ಕಲಸ್ ಕಲಸ್ ನೀನು ಹಿಡ್ಕೊಂತ.
ನೋಡ್ತಾ ಓಡು, ನೋಡ್ತಾ ಓಡು, ಅದನ್ನ ನೋಡ್ತಾ ಓಡೆ.
ಹ್ಞೂ
ಹ್ಮ್
ಅಲ್ಲಿ ಸಕ್ಕರೆ ಕೊಡು. ಅದೊಂದು ಚುಮ್ಮರ್ ಮಿಕ್ಸ್ ಮಾಡಾಕ. ಏನ್ ಮಾಡ್ತಾಳೆ ಮಮ್ಮಿ?
ನಮ್ಮ ಮಮ್ಮಿ ನಿಮ್ಗೆಲ್ಲ ತಿನ್ನಕ್ ಮಾಡಿ ಹಾಕ್ಬೇಕಿಲ್ಲ, ನೀವ್ ಹಂಗ ಕುಂದಿರ್ತೀರಂತ ಹಾಕಿ.
ಹಾ, ನಾವ್ ಹಂಗ ಕುಂತ್ರಿ ನಿಮ್ಮ ಮಮ್ಮಿ ಮಾಡಾಕ್ಬೇಕು ಮತ್ತ.
ಅವು ಪನ್ನೀರ್ ನೀವ ತಂದು ಕೊಡ್ರ, ನಮ್ಮ ತಮ್ಮ ತಗೋದಾನ.
ಏನಮ್ಮ, ನಾವ ತಗೊಂಡಿವಿ ಅಮ್ಮ.
ನಮ್ಮ ಅಪ್ಪ ಕೊಡ್ಸ್ಯಾನ.
ಅದೇ ತೆಗ್ಗೇನ ನನ್ನ ಮಗ ತಂದಾನ ಇದನ್ನ.
ನಿನ್ ಮಗ ಯಾಕೆ ಕೊಡಿಸ್ತಾನ? ನಮ್ಮ ಅಪ್ಪ ಕೊಡ್ಸ್ಯಾನ.
ಆ ಆ ಹುಡುಗಿ ತೆಗ್ಗೇನ ನನ್ನ ಮಗ ತಂದಾನ.
ನಿಮ್ಮ ಅಪ್ಪ ಹಂಗಲ್ಲ, ನಿನ್ ನಿನ್ ಮಗ ಯಾಕೆ ಕೊಡಿಸ್ತಾನ? ನಮ್ಮ ಅಪ್ಪ ಕೊಡ್ಸ್ಯಾನ.
ತಿನ್ನುವರ್ಕಿನ ಬಳ್ಳಿ ಆಹಾ.
ಆ ಮತ್ತೆ
ಯವ್ವ, ಖಾರ ಖಾರದ್ದು ನೋಡಲ್ಲಿ.
ನಮ್ಮ ತಮ್ಮ ತಂದಿರವ.
ನೀವ ಏನ್ ಚಂದ ನೋಡ್ತಾ ತಿಂದಿರ್ತೀರ? ಹಾ,
ಅಮ್ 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 ಅಮ್.
ಸಕ್ಕರೆ.
ಏನ್ ಅಮ್ಮ ಹಾಕಿದ್ರು ಇಲ್ಲಿ ಐತ್ ನೋಡು ಅಮ್ಮ.
ಹಾಕ. ಖಾರ ಇಲ್ಲ,
ಯಾರಾಗ್ಯಾವು?
ಜಾಸ್ತಿ ಇಲ್ಲ.
ಅಮ್
ಅಮ್ಮ.
ಬಿಡೋಕಿ ಬಾಯಾಗ ಆಕಿ.
ಅಮ್ ಬಾಯಿಗೆ ಇಡು ಒಂದಿಟ್ಟು ಆಕಿಗೆ. ಇಲ್ಲಿ ತಗೊಳ್ಳಿಲ್ಲ ಚಿನ್ನಿ.
ಇಲ್ಲ ಇಲ್ಲ.
ಚಿನ್ನ ಅಮ್ ಅಮ್ ಅಂತ ಹೆಂಗ ನೋಡ ಡೈಲಾಗ್. ತಿನ್ನೋದು ಏನಾರು ನೋಡೋಣ. ಅಮ್ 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 ಅಮ್. ಆಕಿನ್ ಬಿಟ್ಟು ನಾವೇನಾರು ತಿನ್ನಕತ್ತೀವಿ? ಅಮ್ ಅಮ್ ಅಮ್.
ಆ, ನೀರಿಗೂ ಅಮ್ಮ ಅಮ್ಮ.
ನೀರಿಗೂ ಅಮ್ಮ ಅಂತ.
ಹ್ಮ್ ಹಾ, ಅಮ್ಮ ಅಮ್ಮ.
ಮೊಟ್ಟ ಅಮ್ಮ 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 ಮೊಟ್ಟ ಅಟ್ಟ ಅಮ್ಮ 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 ಅಮ್ಮ
ಬಾಯಾಗ ಹೋಗುವೆಲ್ಲ ಅಮ್ಮ ಅಮ್ಮ.
ಬಾಯಿಗೆ ಹೋಗುವೆಲ್ಲ ಅಮ್ಮ ಅಮ್ಮ. ಯಾರು ಕಲ್ತಾರಕ್ಕೆ ಅಮ್ಮ ಅಮ್ಮ ಅನ್ನೋದು?
ತಾನ ತಾನ ಕರ್ಕೊಂಡೈತಿ, ನಾವೇನ್
ಅಮ್ಮ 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 ಅಮ್ಮ
ಇವು
ಹೇಳ್ಕೊಡ್ತೀವಿ ಆಕಿಗೆ?
ಅಮ್ಮ.
ಹಿಂಗ್ಯಾಕೆ ಕೂದಲು ಶೈನಿಂಗ್ ಆಗ್ಯಾವಲ್ಲ?
ಹಾ, ಏನವ.
ಫುಲ್ ಆರೆಂಜ್ ಆಗ್ಯಾವ ನೋಡಿಲ್ಲ ಹಿಂದಲು.
ಹ್ಮ್ ಇಡಿ.
ಇಟ್ಟು ಮಗ್ಳು ಇದ್ದಿದ್ದು ಇಲ್ಲ.
ಆಕಿನ ಬೈ ಬರ್ತಾವ ಇಲ್ಲ ನೋಡು, ಹೋಗ್ ಕೊಡು.
ಅಮ್ಮಮ್ ಅಮ್ ತಿನ್ನ ಅಮ್ಮ ಅಮ್.
ಏನು ಅವು ಬನ್ನಿ.
ಅವ ಕೆಟ್ಟ ಬರ್ತಾರ, ತಿನ್ನು, ಟೈಮ್ ಆಗೈತಿ.
ನಾ ಒಲ್ಲಿ ಈಗ ಈಗ ಏನು ಒಲ್ಲೆ ಆಗ ಮಜಿ ತಿಂತೀನಿ
ಇಲ್ಲ ಯವ್ವ.
ಯಮ್ಮ, ಲೇ ಲೇಟ್ ಆಗುತ್ತ, ತಿನ್ನ.
ಒಲ್ಲೆ. ಒಳಗೆ ಹೋಗಿ ಒಳಗೆ ಹೋಗಿ ಒಳಗೆ
ಹಂಗಲ್ಲ, ನಿನ್ ಮಗಳು
ತಿನ್ನು.
ಈಗ ಒಲ್ಲೆ ಈಗ ಒಲ್ಲೆ.
ಚಾ ಬೇಡ ಕೊಟ್ಟ, ನಾವು ಉಪ್ಪಿಟ್ಟು ಚುಮ್ಮರಿ
ಅಲ್ಲಂತ ನೋಡಕಿ.
ಏಯ್, ನನ್ನ ಮಗಳು ಚಾ ಬ್ರೆಡ್ ಕೊಟ್ಟಾರ ಈಗ.
ಮಾಡಿ ಕೊಡಕತ್ತೀವಿ, ತಿನ್ನು.
ಆಗ ಮಜಿ.
ನಾವು ನಿನ್ ಮಗಳು ಚಾ ಬ್ರೆಡ್ ಕೊಟ್ಟಾಳ, ನಾವು ಉಪ್ಪಿಟ್ಟು ಚುಮಾರಿ ಕೊಡಕತ್ತೇವ್, ತಿನ್ನ.
ನಿನ್ ಮಗಳು ಚಾ ಬಿರಿದು ಕೊಟ್ರ, ನಾವು ಉಪ್ಪಿಟ್ಟು ಚುಮ್ಮರಿ ಕೊಡಕತ್ತೀವಿ, ತಿನ್ನು. ಬಿಸೆ ಬಿಸೇದು.
ಈಗ
ಬಿಸಿಲಿದ್ದಾಗ ತಿನ್ನ ರುಚಿ, ತಿನ್ನ.
ಈಗ ಒಲ್ಲೆ, ಈಗ ತಿಂತೀನಿ ಆಗ ಮಜಿನ ಒಲ್ಲೆ.
ಇಲ್ಲ ಇಲ್ಲ, ಆಕಿ ಲೇ- ಬರೋದು ಟೈಮ್ ಗೊತ್ತಿಲ್ಲ ಆಕಿ ಇನ್ನೂ ಟೈಮಿಂಗ್.
ಟೈಮು ಹನ್ನೊಂದು ಹನ್ನೆರಡು ಕಾಳು ಗೊತ್ತಾ ಆಕಿ ಹೊರಗ್ಲೆ.
ಒಳಗ ತೆಗಿ ಹಾಗಾರ ತೋಬಾ ಬಾಟ್ಲ ತೋಬಾ ಇಲ್ಲಿ.
ಭಾಳ ಆಗಿಲ್ಲ ಅಳಮ್ಮ, ತಿನ್ನ, ಸ್ವಲ್ಪ ಐತಿ.
ಬಾಯಿಲ್ಲ ನೋಡಿಲಿ. ಹಲೋ ಅನ್ನು, ಪಪ್ಪ ಅನ್ನು.
ಹಲೋ ಹಲೋ, ಖಾಲಿ ಸಿಕ್ಕೊಂತನ ಅದು ಗುಂಜ ಖಾಲಿ ಸಿಕ್ಕೊಂತು.
ಅವ್ರ ಮಮ್ಮಿ.
ಒಗಿ ಅದನ್ನ. ಛೀ, ಒಗಿ ಒಗಿ ಹಿಂಗೆ ಒಗಿ. ಹ್ಞೂ ಹ್ಞೂ ಗುಡ್ ಗರ್ಲ್. ಶಾಣೆದೈತಿದು ಗುಂಡಿ. ಹಿಡಿಬೇಡವಾ ಅಣ್ಣ, ಹರಿಬೇಡ. ಹಲೋ ಅಣ್ಣ, ಹಲೋ ಹಲೋ. ನಿಮ್ಮ ಪಪ್ಪ ಫೋನ್ ಹಚ್ಚಿರ ನೋಡಲ್ಲಿ. ಫೋನ್ ಫೋನ್ ಮಾತಾಡು. ಕೆಳಗೈತೆ ನೋಡು ಫೋನ್. ತಗೋ ಫೋನ್ ತಗೊಂಡು ಹಲೋ ಅನ್ನ. ಫೋನ್ ತಗೊಂಡು ಅನ್ಬೇಕು. ಚಿನ್ನಿ, ಅಣ್ಣನ ಜೊತೆ ಜೋಕಾಲಿ ಆಡೋಗವ. ಹೋಗಿ ಆಡೋಗಿ ಜೋಕಾಲಿ. ಹೋಗಿ ಅಣ್ಣನ ಜೋಡಿ ಹೋಗಿ ಜೋಕಾಲಿ ಆಡ. ಹ್ಞೂ, ಹೋಗು ಹೋಗಿ ಜೋಕಾಲಿ ಆಡ. ಹತ್ತು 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 ಹೋಗು.
ಏನ್ ತೋದೆ?
ಹ್ಞೂ, ಅವು ಅವು ನೋಡು, ಹತ್ತಂದಾಗ ಮಾಡಿ ಹಂಗೆ ಬಲ್ಲಿರ್ತಾಳ. ಪಕ್ಕದ ಅಕ್ಕಿ ಜಪತಿದಾಳ. ಅಪ್ಪು ಎಬಸ್ ನಿಮ್ಮ ಮಮ್ಮಿನ ಎಬಸ್. ಚಿನ್ನಿ, ನಾ ಅಷ್ಟ ಮಾಡೋಣ ಹೇಳ ಮಮ್ಮಿ ಅನ್ನ.
ಹೋಗ ನೀನು ಆಗ ಕೊಡ್ತೀಯ.
ಚಿನ್ನಿ, ಎಬಸವ ಮಮ್ಮಿನ ಎಬಸ.
ಊಟ ಮಾಡಿ ಹೋಗು. ಅನ್ನ ಉಂಡೆ, ಏನು ಉಂಡಿಲ್ಲ.
ನಾಷ್ಟ ಮಾಡೋಣ ಬಾ ಮಮ್ಮಿ ಅನ್ನ.
ಅನ್ನದಾರ ಹೇಳಾಗ ಇಲ್ಲ ಅದನ್ನ ಹೋಗ್ತೀವಿ.
ಹೋಗು.
ಇಲ್ಲಪ್ಪ, ನಿನಗೇನಾಗ್ತವಲ್ಲವ?
ಬಿಡ ಅರ್ವೀನ್, ಮಾಮಂದದ.
ಬರೀ ಅನ್ನ ಉಂಡಾಗ ಮಕ್ಕಳು ಅನ್ನ ಅಲ್ಲಿ ಹೆಚ್ಚಾಗಿದೆ.
ಅರ್ವೀನ್ ಬಿಡು.
ನಾನು ಮುಕ್ಕೋತೀನವ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ತಂಗಿ ಅಂಕರ್ ಮಕ್ಕೊಂಬಿಟ್ಟಾಳ ಬರವಳು. ಬಾ, ಅಮ್ಮ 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 ತಿನ್ಬ. ಹಾಂ, ಇಲ್ಲೇ ಕುಂದ್ರು, ಹೋಗ್ಬೇಡಲ್ಲೇ, ಎಬ್ಬಸ್ಬೇಡವ್ರನ್ನ. ಪಚ್ಚಂದ್ರ ಬಾ ಇಲ್ಲಿ ಮಮ್ಮಿ. ನೋಡ್ರಿ, ಎಲ್ಲಾರು ಮೊಹರಂದಾಗ ನಿದ್ದಿಗೆಟ್ಟ. ಮೊಹರಂ ನೋಡಿ ಫುಲ್ ನಿದ್ದೆ ಹೊಡ್ಯಾಕತ್ತಾರ. ಈಕೆ ನೋಡ್ರಿ ಆಟ ಆಡಕತ್ತಾಳ, ಎಲ್ಲಾರನ್ನ ಎಬ್ಸಾಕ ಬಡ್ಕೊಳಕತ್ತಾಳ. ಇವ್ರು ನೋಡ್ರಿ ನಿದ್ದೆ ಮಾಡಕ್ಕೆ ಬಡ್ಕೊಳಕತ್ತಾರ. ತಂಗಿ ಅಂಕರ್ ನೋಡ್ರಿ ನಾಷ್ಟ ಮಾಡ್ಲಾರ್ದ ಹಂಗೆ ಮಕ್ಕೊಂದ, ನಾಷ್ಟ ಸತ್ಯಕ್ಕೆ ಮಾಡಿಲ್ಲ. ಬಾ ಚಿನ್ನಿ. ಮಮ್ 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 ಮಮ್. ಹ್ಞೂ, ಚುಮ್ಮರಿ ಇಟ್ರಷ್ಟ ಆ ಮಾಡ್ತೈತಿ ಇದು ಗುಂಡಕ್ಕ. ಉಪ್ಪಿಟ್ಟು ಇಡಕ್ಕೆ ಹೋದ್ರೆ ಮತ್ತೆ ಆ ಮಾಡೋವಳು. ಚುಮ್ಮರಿ ಅಷ್ಟು ಬೇಕು ನಿನಗ? ಹ್ಞೂ ಹ್ಞೂ ಚುಮ್ಮರಿ ಅಟ್ಟ ಬೇಕಣ? ಆಕೆ ಚುಮ್ಮರಿ ಇಡೋರು ಇನ್ನು ತಾಡ ಜಗ್ಗಿ ಮತ್ತೆ ಚೆಲ್ಯಾಳ. ಮೊಸರಕ್ಕೊಂದಿ ಅಜ್ಜಿ ಹೊರಕೊಂಡ್ಲ ಅನ್ನ. ಚಿನ್ನಿ, ನೀನ್ ಕಾಟಕ್ಕ ಹೊರಗೋ ಮುಖನಕ್ ಹೋದ್ಲು. ಹಾಗೆ ಅಲ್ಲೇ ಬರಕತ್ತಾಳ ಈಗ ಚಿನ್ನಿ.
ಬಾಯ್ ಚಿನ್ನಿ, ಅಮ್ಮಮ್ ಹೌದು ಬರ್ತಾವ ಬಾಯಿಲಿ, ಅಜ್ಜಿ ಬರ್ತಾಳ ಬಾಯಿಲಿ. ಮಮ್ಮಮ್ ಬಾ ಬಾಯವ, ಬರ್ತಾಳ ಬಾ ಅಜ್ಜಿ. ಇಲ್ಲಿ ಮಮ್ಮಿ ಅದ ನೋಡಿ, ಮಮ್ಮಿ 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 ಬಾ. ಇಡಕ್ಕೆ ಬಾಯಿಗಿಡು, ಚುಮ್ಮರಿಡು ಚುಮ್ಮರಿ. ಹ್ಞೂ ಹಂಗೆಟ್ ಸಮಾಧಾನ ಮಾಡ್ಬೇಕಕ್ಕಿನ್ನ. ಎಲ್ಲದ ಮಮ್ಮಿ? ನಿಮ್ಮ ಮಮ್ಮಿ ಅಲ್ಲಕ್ಕಿ, ದೊಡ್ಡಮ್ಮಕ್ಕಿ ದೊಡ್ಡಮ್ಮಕ್ಕಿ ದೊಡ್ಡಮ್ಮ ದೊಡ್ಡಮ್ಮ ಇಲ್ಲಕ್ಕಿ, ನನ್ನ ಡ್ರೆಸ್ ಹಾಕೊಂಡಾಳಕ್ಕಿ. ಹಂಗೇನ ನೋಡಕತ್ತಾಳಕ್ಕಿ. ಹಂಗೆ ಒಮ್ಮೆ ಇನ್ನೊಮ್ಮೆ ನೋಡಲ್ಗ ನೋಡಲ್ಲ ಹೆಂಗ್ ನಗ್ತಾಳ.
ನಾ ನಿಮ್ಮ ಮಮ್ಮಿನು?
ಇಲ್ಲ, ದೊಡ್ಡಮ್ಮ.
ನಿಮ್ಮ ಮಮ್ಮಿಯ ನಾನು?
ಯಾರಕ್ಕಿ ನಿನ್ನ ಅಂಗಿ ಹೆಂಗ್ ನೋಡಕ್ತಾಳ ನೋಡಕ್ಕಿ. ಹಂಗೆ ಒಮ್ಮೆ ನಿನ್ನೊಮ್ಮೆ.
ಹ್ಮ್ ಹೌದನ್ನ?
ಗ ಅಂಗಿ ಹೆಂಗ್ ನೋಡ್ತಾಳ ಹುಡ್ಗ.
ಹ್ಮ್ ಅಲ್ಲೈತಲ್ಲ ಅದ್ನ ಹಾಕೋ.
ಯಾವ್ದು?
ನಾ ಮೊನ್ನೆ ಒಗ್ದಾಕಿಟ್ಟೆ.
ಮೆರೂನ್ ಕಲರ್ ಕೊಡು, ತಂದು ಕೊಡು. ಯಾವುದು?
ಪಿಂಕ್.
ಏನು ತೊಗೊಳಕತ್ತಿ? ಹಾಂ ಅಂತ ತಗೋ, ಹೈಬ್ರೋದ ಬರಕ್ಕೆ ಚಂದ ಆಗತ್ತ. ಯಾಕ ಇವತ್ತು ನಿನ್ನ ಡ್ರೆಸ್ ಹಾಕ್ಕೊಂತೀನಿ ನಾನು ಅಂತೇಳಿ ಹಾಕ್ಕೊಂಡ್ಲು ತಂಗಿ. ಬಟ್ ಏನಂದ್ರೆ ನನ್ನ ಡ್ರೆಸ್ ಅಕ್ಕಿಗೆ ಬರ್ತಾವ, ಅಕ್ಕಿನ ಡ್ರೆಸ್ ನನಗೆ ಬರಂಗಿಲ್ಲ ನೋಡ್ರಿ. ಆಕಿ ನನಗಿಂತ ತೆಳಗೆ ಹಾಕ್ಕೊಳ್ಳಲ್ಲ, ಸ್ಲೀವ್ನ್ಯಾಗನ ಬರಂಗಿಲ್ಲ, ಮೈಯಾಗನು ಸ್ವಲ್ಪ ಟೈಟ್ ಅನ್ಸತ್ತ. ಆಕಿ ಪ್ರೆಗ್ನೆನ್ಸಿ ಟೈಮ್ನಾಗ ಇನ್ನೂ ಬರ್ತಿದ್ದು ಡ್ರೆಸ್ಗಳು. ಸೊ ಅವಾಗ ಸೇಮ್ ನಾನು ಅಷ್ಟ ಆಗಿದ್ಲು ದಪ್ಪ. ಇವಾಗ ಫುಲ್ಲು ಸೊರಗ್ಬಿಟ್ಟ ನೋಡ್ರಿ, ಎಷ್ಟು ಸಣ್ಣಕ್ಕಾಗ್ಯಾಳ. ನೀವು ವ್ಯೂವರ್ಸ್ ಎಲ್ಲ ನಿಮ್ಮ ತಂಗಿ ಭಾಳ ಸೊರಗ್ಯಾಳಕ್ಕ, ಸರಿಯಾಗಿ ಊಟ ಮಾಡಕ್ಕೆ ಹೇಳ್ರಿ ಅಂತಂದು ನೀವೆಲ್ಲ ಕಮೆಂಟ್ ಹಾಕಿರಿ. ಬಟ್ ನಾವು ಊಟ ಮಾಡ್ರಿ ಮಾಡಂತೇನ್ರ ಅಂದ್ವಿ ಅಂದ್ರೆ ನಮ್ಮನ ಉಗಿದು ಉಪ್ಪು ಖಾರ ಹಾಕ್ಬಿಡ್ತಾಳೆ ಆಕಿ ಅಂತಕ್ಕೆದಾಳ. ಉಣ್ಣು ಅನ್ನೋಂಗಿಲ್ಲ ಆಕಿಗೆ, ತನಗೆ ಎಷ್ಟು ಹೊಟ್ಟೆಗೆ ಹತ್ತತ್ತೆ ಅಷ್ಟು ಉಣ್ತಾಳ. ಆಕೆಗೆ ಒಬ್ಬಾಕಿಗೆ ಅಷ್ಟಲ್ಲ ಫ್ರೆಂಡ್ಸ್, ನನ್ನ ಡೆಲಿವರಿ ಟೈಮ್ನಾಗೂ ಸೇಮ್ ಟು ಸೇಮ್ ಹಂಗೆ ಅನಿಸ್ತಿತ್ತು. ಒಟ್ಟು ಊಟ ಅಂದ್ರೆ ಸೇರ್ತಿರ್ಲಿಲ್ಲ, ಒಂಥರ ವಾಕರ್ಕಿ ಬಂದಂಗೆ ವಾಮಿಟ್ ಬಂದಂಗೆ ಅನ್ಸೋದು. ಅದು ಯಾಕೆ ಏನೋ ಇಬ್ಬರು ಅಕ್ಕ ತಂಗಿಯರಿಗೆ ಹಂಗಾಗೈತಿ ಡೆಲಿವರಿ ಟೈಮ್ನಾಗ. ಸೊ ಈಗ ಇಲ್ಲಿ ಜೋಗ್ಯರ್ ಸಾಮಾನು ಎಲ್ಲ ಬಂದಿದ್ದು ಮನೆ ಮುಂದೆ. ತನ್ನ ಮಗಳಿಗೆ ಏನೋ ಸ್ವಲ್ಪ ಕಾಡ್ಗಿ ಅದನ್ನು ತೊಗೊಳೋಣ, ಐಬ್ರೋ ಪೆನ್ಸಿಲ್ ತೊಗೊಳೋಣ ಅಂತಂದು ತೊಗೊಳಕಂತಾಳ. ಕಾಡಿಗೆ ಡಬ್ಬಿ ಖಾಲಿ ಆಗೈತಿ ಅಂತೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಬ್ಲಾಗ್ ಇರುತ್ತೆ ಆಗಿತ್ತು ನೋಡ್ರಿ. I hope ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.